ನಾಳೆ ಸಾರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿಗೆ ಆಗಮಿಸ್ತಾ ಇದ್ದಾರೆ. ಇವತ್ತು 3 ಗಂಟೆಗೆ ಬೆಂಗಳೂರಿಂದ ರವಾನೆ ಆಗಿ ಇಲ್ಲಿ 4 ಗಂಟೆಗೆ ಸೇರ್ತಾರೆ. ಮತ್ತು ಅದಾದ ಮೇಲೆ ಕವಲ್ಗ ಕೆ ಗ್ರಾಮ ಅಫ್ಜಲ್ಪುರಿಗೆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ತೆರಳಿ ಮತ್ತು ಇಲ್ಲೇ ಕಲಬುರ್ಗಿಗೆ ರಿಟರ್ನ್ ಆಗಿ ಇಲ್ಲೇ ವಾಸ್ತವ್ಯವನ್ನು ಮಾಡ್ತಾರೆ. ಮತ್ತು ನಾಳೆ ಬೆಳಗ್ಗೆ ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಅವ್ರು ಚಾಲನೆ ನೀಡ್ತಾ ಇದ್ದಾರೆ. ಸೊ ಬೆಳಿಗ್ಗೆ 8:20ಕ್ಕೆ ತಿಮ್ಮಾಪುರಿ ಚೌಕ್ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಳಿಗೆ ಪುಷ್ಪಾರ್ಚನೆ ಮಾಡಿ ಹಾರ ಹಾಕಿ ನೇರವಾಗಿ ಪರೇಡ್ ಗ್ರೌಂಡಿಗೆ ಹೋಗ್ತಾರೆ. ಅಲ್ಲಿ ಪರೇಡ್ ವೀಕ್ಷಣೆ ಮಾಡಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಅಡಿಗಲ್ಲು ಕಲ್ಯಾಣ ಕರ್ನಾಟಕದ KKRDBದು ಮತ್ತು ಸರ್ಕಾರದ್ದು ಬೇರೆ ಬೇರೆ ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟು, ಅದಾದ ಮೇಲೆ 4 ಗಂಟೆಗೆ ಭಾಳ ನಿರೀಕ್ಷಿತವಾದಂಥ ಸಚಿವ ಸಂಪುಟವನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಈ ಸಚಿವ ಸಂಪುಟಕ್ಕೆ ಎಲ್ಲ ಸಚಿವರು ಕೂಡ ಬರ್ತಾ ಇದ್ದಾರೆ. ಬರೀ ನಮ್ಮ ಉನ್ನತ ಶಿಕ್ಷಣ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಒಂದು ಪರ್ಮಿಷನ್ ತಗೊಂಡು ಅವರು ಗುಜರಾತ್ ಪ್ರವಾಸದಲ್ಲಿದ್ದಾರೆ. ಸೊ ಅವರೊಬ್ಬರು ಬಿಟ್ಟರೆ ಮಿಕ್ಕಿದವರೆಲ್ಲರೂ ಕೂಡ ಇರ್ತಾರೆ. ಮತ್ತು ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ಕೂಡ ಅಮೆರಿಕ ಪ್ರವಾಸದಲ್ಲಿ ಇದ್ದರೂ ಕೂಡ ಅವರ ಒಂದು ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಅವರು ಕೂಡ ಈ ಸಚಿವ ಸಂಪುಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಎಂದಿನಂತೆ ನಿರೀಕ್ಷೆ ಅಂತೂ ಭಾಳಷ್ಟಿರುತ್ತೆ ಈ ಸಂಪುಟದಿಂದ. ಆದರೆ ಭಾಳ ನಾವು ಕೂಡ ಜನರ ಆಶಯಗಳೇನಿದೆ ಅಂದ್ಬಿಟ್ಟು ಇಲಾಖೆವಾರು ನಾವಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರಿಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಗಿರ್ಬೋದು ಗಮನಕ್ಕೆ ತಂದಿದ್ದೇವೆ. ಆದಷ್ಟು ಸಬ್ಜೆಕ್ಟ್ಗಳು ನಮ್ಮ ಭಾಗದಲ್ಲಿ ಕ್ಲಿಯರ್ ಆಗಬೇಕು ಅಂತ ಕೂಡ ನಮ್ಮದು ಇದೆ. ಆದರೆ ಏನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದ್ರ ಮೇಲೆ ಮತ್ತು ಪ್ರೊಸೆಸ್ ಏನಿದೆ ಅದ್ರ ಪ್ರಕಾರ ಆಗುತ್ತೆ. ಸೊ ಆಮೇಲೆ ನಾನು ಹೇಳ್ದಂಗೆ ಹೋದ ಬಾರಿನೂ ಕೂಡ ತಮಗೆ ಹೇಳಿದ್ದೆ, ಪ್ರತಿಯೊಂದು ಮತಕ್ಷೇತ್ರದ ಬೇಡಿಕೆಗಳನ್ನು ನಾವು ನೋಡಿದ್ರೆ ಇಡೀ ಕಲ್ಯಾಣ ಕರ್ನಾಟಕ, ಇಡೀ ಕರ್ನಾಟಕದ ಬಜೆಟ್ ದುಪ್ಪಟ್ಟು ಬೇಕಾಗ್ತದೆ ನಮಗೆ, ನಮ್ಮೆಲ್ಲರ ಕ್ಷೇತ್ರಗಳನ್ನು ಇದು ಮಾಡಲಿಕ್ಕೆ. ಸೊ ಆದ್ದರಿಂದ ಮ್ಯಾಕ್ರೋ ಲೆವೆಲ್ನಲ್ಲಿ ಏನೇನು ಮಾಡ್ಬೋದು, ಮತ್ತು KKRDB ಮತ್ತು ರಾಜ್ಯ ಸರ್ಕಾರದ ಫೈನಾನ್ಸಸ್ಸಿಂದ ನಾವು ಏನು ಮಾಡ್ಬೋದು ಅಂಥ ಪ್ರಾಜೆಕ್ಟ್ಗಳು ಕೂಡ ನಾವು ತೊಗೊಂಡಿದ್ದೀವಿ. ಬಹುಶಃ ನಮ್ಮ ನಿರೀಕ್ಷೆ ಏನಿದೆ ಅಂದರೆ, ಆದಷ್ಟು ನಮ್ಮ ಭಾಗದ ಜನರಿಗೆ ಅನುಕೂಲ ಆಗುವಂಥ ಕೆಲವು ಪ್ರಾಜೆಕ್ಟ್ಸ್ಗಳನ್ನು ನಾವು ನಾಳೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಭಾಗದ ಒಂದು ಪರ್ಸ್ಪೆಕ್ಟಿವ್ ಪ್ಲ್ಯಾನ್, ನೀಲಿ ನಕ್ಷೆಯನ್ನು ಕೂಡ ನಾವು ಮಾಡಲಿಕ್ಕೆ, ಇಲಾಖಾವಾರು ಮಾಡಲಿಕ್ಕೆ ನಾಳೆ ಅದನ್ನು ಕೂಡ ಚರ್ಚೆ ಆಗುತ್ತೆ. ಸೊ ಒಟ್ಟಾರೆ ನಮ್ಮ ಭಾಗದ ಜನರಿಗೆ ಒಳ್ಳೆಯದಾಗಬೇಕು. ಈ ಸರ್ಕಾರ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಮತ್ತು ಈ ಭಾಗದ ಜನರ ಏಳಿಗೆಗೋಸ್ಕರ ನಿರಂತರವಾಗಿ ಸತತವಾಗಿ ದುಡಿಯುತ್ತೆ ಅಂದ್ಬಿಟ್ಟು ಒಂದು ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಸೇರಿ ನಾಳೆ ಮಾಡ್ತಾಯಿದ್ದೀವಿ. ಮತ್ತು ಮರ್ತೋಗ್ಬಿಟ್ಟೆ, ದಯವಿಟ್ಟು ಕ್ಷಮಿಸಬೇಕು. ಇನ್ಕ್ಲೂಡಿಂಗ್ ರಿಕ್ರೂಟ್ಮೆಂಟ್ ಬಗ್ಗೆನೂ ಚರ್ಚೆ ಆಗುತ್ತೆ. ಏನು ಖಾಲಿ ಹುದ್ದೆಗಳ ಇದು ಇದೆ. ಆಗಲೇ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿಯಿಂದನೂ ಕೂಡ ನಾವು ಒಂದು ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಿಕೊಂಡಿದ್ದೀವಿ. ಅದನ್ನು ಕೂಡ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಮ್ಮ ಭಾಗದ ಜನರಿಗೆ ಹೇಗೆ ನಾವು ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಡ್ಬೋದು, ಅದನ್ನು ಕೂಡ ಚರ್ಚೆ ಆಗಲಿದೆ. ಸೊ ಒಟ್ಟಾರೆ ಸಂಕ್ಷಿಪ್ತವಾಗಿ ಇದು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ, ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮ. ಮತ್ತು ತಮಗೂ ಕೂಡ ನಾನು ಆಹ್ವಾನ ಹೋದ ಬಾರಿ ಕೂಡ ನಾನು ಆಹ್ವಾನ ಮಾಡಿದ್ದೇನೆ. ಮತ್ತು ಕೆಲವು ಏನು ನಿಮಗೆ ಪಾಸ್ಗಳದ್ದು ವ್ಯವಸ್ಥೆ ಇರ್ಬೋದು, ಭಾಳ ಅಸ್ತವ್ಯಸ್ತ. ಹೋದ ಬಾರಿ ಗವರ್ನರ್ ಬಂದಾಗ ತಾವು ಅಸ್ತವ್ಯಸ್ತ ಆಗಿದೆ ಅಂತ ಹೇಳಿದರೆ, ನಾನು ಭಾವಿಸ್ತಾ ಇದ್ದೀನಿ ಈ ಸರಿ ನಮ್ಮ ಇನ್ಫಾರ್ಮೇಷನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟಿಂದ ಎಲ್ಲನೂ ವ್ಯವಸ್ಥೆ ಮಾಡಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೇನಾದರೂ ಮುಖ್ಯಮಂತ್ರಿಗಳು ಯಾವಾಗ ಪ್ರೆಸ್ ಮಾಡ್ತಾರೆ ಅಂತ ಇನ್ನೂ ತೀರ್ಮಾನ ಆಗಿಲ್ಲ. ಬಹುಶಃ ಈ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಅವರೇ ಬ್ರೀಫಿಂಗ್ ಮಾಡ್ಬೋದು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಾವು ಶರಣ್ ಪ್ರಕಾಶ್ ಸಾಹೇಬ್ರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅವರು ಆಯಿತು ನೋಡೋಣ ಅಂತ ಹೇಳಿದ್ದಾರೆ. ಬಟ್ ಆದರೂ ಒಂದು ಪ್ರೆಸ್ ಮೀಟ್ ಮಾಡೇ ಮಾಡ್ತಾರೆ. ಸೊ ಅದು ಹೊರತುಪಡಿಸಿ ತಮ್ಮದು ಏನಾದರೂ ಸಲಹೆಗಳಿದ್ದರೆ ಅದನ್ನು ನಾನು ಕೂಡ ಸ್ವೀಕಾರ ಮಾಡ್ತೀನಿ. ಹೌದು ಸರ್, ಈ ಸರಿನೂ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಮಾಡ್ತಾರೆ ಮೋಸ್ಟ್ಲಿ.
ಸರಿ, ಶಾಶ್ವತ ಕುಡಿಯೋ ನೀರಿನ ಬಗ್ಗೆ ಯಾವ ರೀತಿ?
ಬೆಳಗ್ಗೆ ಒಂದು
ನಾವು ಆಗಲೇ ಒಂದು ಪ್ರಸ್ತಾವನೆಯನ್ನು ನಾನು ಹೋದ ವರ್ಷನೇ ಮೂವ್ ಮಾಡಿದ್ದೆ. ಸೊ ಬೀದರ್ ಆ್ಯಂಡ್ ಅನ್ಡಿವೈಡೆಡ್ ಕಲಬುರ್ಗಿ ನೀರಾವರಿ, ಸಾರಿ, ಕುಡಿಯೋ ನೀರಿಂದ ನೀರಾವರಿದು ಏನಾಗಿದೆ, ನಾವು ಎಲ್ಲ ಪ್ರಸ್ತಾವನೆಗಳನ್ನು ನಾವು ಒಂದು 6-7 ಪ್ರಸ್ತಾವನೆಗಳಿತ್ತು, ಅವೆಲ್ಲನೂ ಕೂಡ ಪರಿಶೀಲನೆ ಇದೆ.
ಇಲ್ಲ, ನೀರಾವರಿದು ಹೇಳ್ತಾ ಇದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಕೂಡ. ಸೊ ಅದರಿಂದ ಕಳೆದ ಒಂದು ವಾರ ಸ್ವಲ್ಪ ಸಂಪರ್ಕದ ಕೊರತೆಯಿಂದ ಅವು ಯಾವುದೂ ಕೂಡ ಏನೋ ನಾವು ಎಕ್ಸ್ಪೆಡೈಟ್ ಮಾಡೋಕ್ಕಾಗಿಲ್ಲ. ಹೇಗೆ ನಾವು ಕುಡಿಯೋ ನೀರಿಂದ ಮಾಡಿದ್ವಿ ಅಥವಾ ಬೇರೆ ಇಲಾಖೆದು ಮಾಡಿದ್ವಿ. ಆದ್ದರಿಂದ ಅದು ಕಳಿಸ್ಕೊಟ್ಟಿದ್ದೀನಿ ನೀರಾವರಿ ಸಚಿವರಿಗೆ.
ಹೊಸ ಅಣೆಕಟ್ಟು ಏನಾದರೂ ಕಟ್ಟಂತ ಜನರ ಬೇಡಿಕೆ.
ಇಲ್ಲ, ಕಳಿಸ್ಕೊಟ್ಟಿದ್ದೀವಿ, ನೋಡೋಣ. Will see.
ಆಮೇಲೆ ಅಲ್ಲ, ತಾವು ಹೇಳಿದ್ರೆ ಎರಡು ಮುಖ್ಯ ವಿಷಯಗಳು ಪ್ರಸ್ತಾಪ ಮಾಡಿದ್ರು.
ಯಾಕಂದರೆ
ಒಂದು
ಸರಿ, ಇಲ್ಲ ಇಲ್ಲ, ಒಂದು ನಿಮಿಷ.
ಏ ಅದು ಇದು ಮಾಡ್ತಾ ಇದ್ದಾರೆ, ಅದು ರಿಪೇರ್ ಮಾಡ್ತಾ ಇದ್ದಾರೆ.
ಇಲ್ಲ ನೋಡಿ ಇವರೇ, ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಈಗಲೇ ಹೇಳ್ತಾ ಇದ್ದೀನಿ, ಕೇವಿಟ್ ಹಾಕ್ಲತ್ತೀನಿ ನಾನು ನಿಮಗೆ.
ಮತ್ತೆ
ಈಗ ನಾವು ನೋಡ್ತೀವಲ್ಲ, ಈಗ ನಾವು ಮಾಡ್ತಾ ಇರೋದು ಎಕ್ಸಾಂಪಲ್ ಪಾಟ್ ಹೋಲ್ ಇದು ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಪಾಟ್ಹೋಲ್ ಇದೆ, ಅದು
ಅದು ಸೆಟ್ಲ್ ಆಗಕ್ಕೆ ಟೈಮ್ ಬೇಕೇ ಬೇಕಾಗ್ತದೆ. ಈಗ ನೀವು ನಾಳೆನೇ ಈಗ ನಮ್ಮ ಕೆಲವು ಇರ್ತಾರೆ ನಮ್ಮ ಸೋಷಿಯಲ್ ಮೀಡಿಯಾ ವಾರಿಯರ್ಸು, ಅವ್ರು ನಾಳೆನೇ ಹೋಗಿ ಹಿಂಗೆ ತೆಗೆದ್ವಿ ತೋರಿಸೋದು, ಅದು ಬ್ರೇಕಿಂಗ್ ನ್ಯೂಸ್ ಆಗೇ ಆಗ್ತವೆ. It takes time. ಆಮೇಲೆ ಇವತ್ತು ನಾವು ನೀವು ಹೇಳ್ದಂಗೆ I agree, ನಾವು ಸಚಿವ ಇಡೀ ಸರ್ಕಾರ ಎಲ್ಲಿ ಬರ್ತಾ ಇದೆ, ಕ್ವೈಟ್ ನ್ಯಾಚುರಲಿ ಅದು ಸ್ವಲ್ಪ ಸರಿಯಾಗಿ ನಾವು ಇರಬೇಕು ಅಂದ್ರೆ ತಯಾರಿ ಅಂತ ನಾವು ಮಾಡೇ ಮಾಡಿರ್ತೀವಿ.
ತಯಾರಿ ಮಾಡಬೇಕಾಗುತ್ತೆ.
ನೀವು ಹೇಳೋದು ಪರ್ಮನೆಂಟ್ ಇನ್ಫ್ರಾಸ್ಟ್ರಕ್ಚರ್ ಏನೇನು ಬೇಕಾಗ್ತದೆ ಅದನ್ನು ಕೂಡ ನಾವು ಈ ಸಂಪುಟದಲ್ಲಿ ಅದಕ್ಕೆ ತಾನೇ ಕರೆದಿರೋದಿಲ್ಲಿ.
ಅಲ್ಲ, ಬಹುತೇಕ ರಸ್ತೆ ಗುಂಡಿಗಳು ಮುಚ್ಚುವಂತ ಕೆಲಸ ಆಗ್ಬೇಕು.
ಅಲ್ಲ
ಮಳೆ ಜಾಸ್ತಿ ಆಗಿ ಆಗಿದೆ.
ನೋಡಿ ಇಲ್ಲ, ಸಚಿವರು ಬರ್ತಾ ಇದ್ದಾರೆ ಅಂದ್ಬಿಟ್ಟು ಮಾಡೋದಲ್ಲ ಅಲ್ಲ.
ಅಲ್ಲ,
ನಾವು ಆ ಬದ್ಧತೆ ನಮಗಿದೆ ಅಲ್ಲ ಸರ್ಕಾರಕ್ಕೆ. ಕಲ್ಯಾಣ ಪಥ ಈಗ ಆಗುತ್ತೆ, ಈಗ ಪ್ರಗತಿ ಪಥ ಆಗುತ್ತೆ, ಮತ್ತೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆನೂ ಕೂಡ ಆಗುತ್ತೆ. ಈ ಮೂರು ಯೋಜನೆಗಳು ನಮ್ಮ ಭಾಗಕ್ಕೆ ಇನ್ನ 2 ವರ್ಷದಲ್ಲಿ ಒಂದು ದೊಡ್ಡ ಕೊಡುಗೆ ಆಗ್ತದೆ ನೋಡಿ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ
ಕ್ಯಾಬಿನೆಟ್ ಲೋಡ್ ಬಂದು KKRDB ಫಂಡ್ಗಳಿಗೆ ಹಾಕಬಾರ್ದು, ಸರ್ಕಾರದಿಂದ ಅನುದಾನ ತರಬೇಕು
ಅಲ್ಲ ಸಚಿವರೇ,
ಖಂಡಿತ ಆಗುತ್ತೆ.
ಅನ್ನೋದು ಜನರ ಬೇಡಿಕೆ. ಎಲ್ಲರೂ
ನೋ ಇವಾಗ
ಏ ಸರ್,
KKRDBಗೆ ಲಿಂಕ್ ಮಾಡೋದು ಬೇಡ ಅಂತ.
ಇಲ್ಲಿ ಯಾವುದು ಹಂಗೆ ನೋಡಿ, ನಾವಿರ್ಬೋದು, ಶರಣ್ ಪ್ರಕಾಶ್ ಅವ್ರು ಇರ್ಬೋದು, ಯಾವುದೇ ಕ್ಯಾಬಿನೆಟಿಗೆ ಫೈಲ್ ಬಂದರೂ ಕೂಡ ಸರ್ಕಾರ ಇಲಾಖೆ ಇನ್ಕ್ಲೂಡಿಂಗ್ ಮೈನ್ ಫಸ್ಟು ಇಲಾಖೆ ರೊಕ್ಕ ಎಷ್ಟಿದೆ ಅದಾದಮೇಲೆ ನಮ್ಮ ರೊಕ್ಕ ಕೈ ಹಾಕ್ರಿ ಅಂತಲೇ ನಾವು ಪಾಸ್ ಮಾಡೋದು.
ನಾಳೆ ನಡೆಯೋದು.
ಯಾವುದು ಕೂಡ 100% KKRDB ಇಂದಾನೇ ಆಗಬೇಕು ಅಂತ ಯಾವುದು ಸ್ಟೇಟ್ ಫಂಕ್ಷನನ್ನು ನಾವು ಯಾವುದು ಸ್ಟೇಟ್ ಸ್ಕೀಮ್ಗಳು ಮಾಡ್ತಾ ಇಲ್ಲ.
ಅಲ್ಲ, ಇದಕ್ಕಾಗಿ 1.5 ಕೋಟಿ ಏನೋ ಖರ್ಚು ಮಾಡ್ತಾ ಇದ್ದೀರಾ ಅಂತ
ಸರ್
ಅದಕ್ಕೆ
ಮಾಹಿತಿ.
ಅಷ್ಟನ್ನ ಮಾಡ್ಬೋದಲ್ಲ ಸರ್.
1.5 ಕೋಟಿ ಕ್ಯಾಬಿನೆಟ್ ಸಲುವಾಗಿ.
ಏನು
ಸರ್ ಏನೇನು ಎಷ್ಟು ಕೆಲಸ ಇದೆ ಈಗ ನೀವು ತೀರ್ಮಾನ ಮಾಡಿಬಿಡ್ರಿ, ನೆಕ್ಸ್ಟ್ ಟೈಮ್ ಕರೀಲೇಬೇಡ್ರ, ಅಷ್ಟನ್ನ ಹಾಗೇ ಆಗ್ತದಲ್ಲ ಸರ್, ಅದು ಮಿನಿಮಮ್.
ಎಲ್ಲಿ
ಹೌದು, ನೀವು 20 ಕೋಟಿ ಖರ್ಚು ಮಾಡ್ತಾ ಇದ್ರೆ, 25 ಕೋಟಿ ಖರ್ಚು ಮಾಡಿ ಬೈರಿ ಏರ್ಪೋರ್ಟಿಂದ ಇಲ್ಲಿ ಗುಂಡಿ ಮುಚ್ಚಬೇಕು, ಇಲ್ಲೆಲ್ಲ ಸ್ವಲ್ಪ ಪೇಂಟ್ ಹೊಡಿಸ್ಬೇಕು, ಸುಣ್ಣ ಬಣ್ಣ ಹಾಕಬೇಕು, ನವೀಕರಣ ಸ್ವಲ್ಪನ ಮಾಡಬೇಕಲ್ಲ ಸರ್.
ಇಲ್ಲ, ಇದು ನಮ್ಮಲ್ಲ, ಹಿಂದಿನ ಸರ್ಕಾರದ ಡಿಸಿಷನ್ ಇದೆ. ಹಿಂದಿನ ಸರ್ಕಾರ ಡಿಸಿಷನ್ ಇದು, ನಮ್ದಲ್ಲ. BJP ಹಿಂದಿನ ಸರ್ಕಾರ ಡಿಸಿಷನ್ ಮಾಡಿದೆ, ನಾವು ಮಾಡಿಲ್ಲ. ನಾವೆಲ್ಲ 50-50 ಮಾಡ್ಲತ್ತೀವಿ.
ಈಗ ಇಲ್ದಿದ್ರೆ ನೀವೇ ಹಾಕ್ತೀರಾ, ಎಲ್ಲ ಸರ್ಕಾರ ಬಂತು ಹಿಂಗಿತ್ತು, ಇದು ಸೋರ್ತು ಅದು ಸೋರ್ತು ಅಂತ ಹಾಕ್ತೀರಾ. ರಿಪೇರಿ ಮಾಡಿದ್ರೆ ಯಾಕೆ ಇಷ್ಟು ರಿಪೇರಿ ಮಾಡ್ತೀರಾ ಅಂತ ಕೇಳ್ತೀರಾ. ಎರಡು ಕಡೆನೂ ನಾನೇ ಬೈಸ್ಕೊಂತಾ ಇದ್ದೀನಲ್ಲ.
ಅಲ್ಲ ಸರ್, ಈ ಬದ್ಧತೆ ಕಂಟಿನ್ಯೂ ಇರಲಿ ಅಂತ.
ಈ ತಮಗೆ ತಮ್ಮ ಯಾರಿಗಾದ ಶರಣ್ ಪ್ರಕಾಶ್ ಅವ್ರ ಮೇಲೆ ನನ್ನ ಮೇಲೆ ಅನುಮಾನ ಇದೆಯಾ, ಅಭಿವೃದ್ಧಿ ಆಗಲ್ಲ, ನಾವು ಬಂದ್ರಿಲ್ಲ ಅಂದ್ಬಿಟ್ಟು?
ಈಗ ನಿಮ್ದು ಏನಾದರೂ ಕನ್ಸ್ಟ್ರಕ್ಟಿವ್,
ಇಲ್ಲ, ಹಂಗಲ್ಲ, ಗ್ಯಾರಂಟಿಯಿಂದ
ಮತ್ತೆ ಇನ್ನ ಡಬಲ್ ಮಾಡಿ ಅಂತ ಹೇಳ್ರಿ.
ಈಗ ನೀವು ಆಮೇಲೆ ನಾವು ನೀವು ಇಲ್ಲೇ ಇರ್ತೀವಿ, ನೀವೇನ ಲೋಪದೋಷ ಮಾಡೋಣ, ಏನಾದರೂ ನಿಮ್ಮ ಕನ್ಸ್ಟ್ರಕ್ಟಿವ್ ಸಲಹೆಗಳಿದ್ರೆ ಕೊಡಿ.
ಅಭಿವೃದ್ಧಿನೂ ಗ್ಯಾರಂಟಿ ಅಲ್ಲ.
ಕನ್ಸ್ಟ್ರಕ್ಟಿವ್ ಸಲಹೆ correct.
ಬರೀ ಇಷ್ಟಲ್ಲ, ಮೋರ್ ಎಕ್ಸ್ಪೆಕ್ಟಿಂಗ್ ಇದೆ, ಅದಕ್ಕೋಸ್ಕರ.
We will do our best.
no ಅದು ಇಲ್ಲ. ಅದಕ್ಕೆ ಲಾಸ್ಟಲ್ಲಿ ಒಂದು ಹೇಳ್ಬಿಡ್ತೀನಿ ಬಾಬುರಾವ್ ಸಾಹೇಬ್ರೆ.
ಸಂತಿ ಬಂದಂಗೆ ಆಗ್ಲಿಕತ್ತದ ಬೆಂಗಳೂರು.
ಹಾಂ,
ಏನ್ರಿ
ದುಡ್ಡಿಲ್ದೆ ಬೆಂಗಳೂರದವ್ರು ಕಲಬುರಗಿ ಸಂತಿ ಬಂದಂಗೆ ಆಗ್ಲಿಕತ್ತದ.
ಅವ್ರು ಬರೋದು ಬರ್ತಾರೆ, ಹೋಗೋರು ಹೋಗ್ತಾರ. ನೀವು ಇಂಟರ್ವ್ಯೂ ತಗೊಳ್ಳಿ, ಕಳ್ಸ್ಕೊಡ್ರಿ, ಮತ್ತು ನಾವು ಇರ್ತೀವಲ್ಲ. ಕೊನೆಯದಾಗಿ ಬಾಬುರಾವ್ ಸಾಹೇಬ್ರೆ, ಯಾರು ಹೇಳಿ ರೊಕ್ಕ ಇಲ್ಲ ಅಂತ, ನಾವು ಇದೀವಲ್ಲ. ಈಗ ಇವೆಲ್ಲ ಈಗ ಎದುರುಗಡೆನೆ ಒಂದು ಹಾಸ್ಪಿಟ್ಲ್ ಅದ ರೀ, ಅವಾಗ ಮಂಜೂರಾಗಿದ್ದು ಲಾಸ್ಟ್ ಟೈಮ್. ಇವರೇ ಮಂತ್ರಿ ಆಗ್ಬೇಕಾಗಿತ್ತೇನು ಮತ್ತೆ ಬರಲಿಕ್ಕೆ, ಅದು ಮಾಡಲಿಕ್ಕೆ? ಅಂದರೆ ಬದ್ಧತೆ ಇದೆ ನಮಗೆ. ನೀವು ಹೇಳ್ದಂಗೆ ಓವರ್ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ನಮ್ಮ ಜನರದಿದೆ, ತಮ್ಮದಿದೆ. ಆದರೆ ನಾನು ಹೇಳೋದು ಪ್ರಾಕ್ಟಿಕಲ್ ಆಗಿ whatever is feasible we will do. Long term ಯೋಚನೆ ಮಾಡ್ಬೇಕು ನಾವು. 2020 ಆಡೋಕ್ಕಿಲ್ಲ.
Not over sir, more expecting,
ಹಾಂ,
ಮೇಜರ್ ಆಗಿ ಏನ್ ಅಲ್ಲ, ನೀವು
not over, more expecting.
Yes, we will try sir,
ಮಾಡ್ತೀರ ಅಂತ.
ಈಗ ನೋಡಿ, ಈ ಕಲ್ಯಾಣ ಕರ್ನಾಟಕದಲ್ಲಿ ಆಗಿದೆ,
we will try. Thank you. ಇಲ್ಲ ನೀವು ಅರೆ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ? ಫೈನಾನ್ಷಿಯಲ್ ಇಯರ್ ಎಂಡ್ ತನಕ ನಮಗೆ ಬಂದರೆ ಸಾಕಲ್ಲ.
ಬಿಡುಗಡೆ ಆಗುತ್ತೆ. ಈಗ ನಮಗೆ allocation has been given 5,000 and action plan has been done for 5,000 and finance department has promised as and when you spend they will give the money.
ಯಾವುದಾದ್ರೂ ಕಾಮಗಾರಿ ನಿಂತಿದೆಯಾ? ಯಾವುದು ನಿಂತಿಲ್ಲ
There is no issue about that.
sir. ಒಂದು ನಿಮಿಷ, ಅವರು ಒಂದು ಮನೋಜರ್ ಒಂದು ಕೇಳಿದ್ದಾರೆ ಸರ್. ನಾವು ಬರೀ KKRDBಯಿಂದ ರೊಕ್ಕ ತಂದರೆ ಮಾತ್ರ ಅಭಿವೃದ್ಧಿ ಆಗುತ್ತೆ ಅಂತಲ್ಲ, ಎಲ್ಲ ಇಲಾಖೆಯವಾರು. ಈಗ ಕೌಶಲ್ಯ ಅಭಿವೃದ್ಧಿಯಿಂದ ನಾಳೆ ಒಂದೆರಡು ಸಬ್ಜೆಕ್ಟ್ ಬರ್ತಾಯಿದೆ, ನಂದು ಒಂದೆರಡು ಸಬ್ಜೆಕ್ಟ್ ಬರ್ತಾ ಇದೆ, ಅದೇ ರೀತಿ ಹೆಲ್ತ್ ಡಿಪಾರ್ಟ್ಮೆಂಟ್ ಬರ್ತಾ ಇದೆ. ಎಲ್ಲ ಡಿಪಾರ್ಟ್ಮೆಂಟಿಂದನೂ ನಾವು ಮಾಡಿದರೆ ಒಂದು 2-3 ವರ್ಷ ಬೇಕಾಗುತ್ತೆ ಸರ್.
ಮೈನರ್ ಇರಿಗೇಷನ್ ಬರ್ತಾ ಇದೆ. ಆಮೇಲೆ ನಮ್ಮ ಗುಲ್ಬರ್ಗಾದ ಕೆಲವೊಂದು ಮೊನ್ನೆ ಲಾಸ್ಟ್ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸಿದ್ದೀನಿ ನಾನು.
ಸೊ ದೊಡ್ಡ ದೊಡ್ಡ ಎಸ್ ಸಿಟಿಗೆ
ಇಲ್ಲ,
ಇಲ್ಲ, ವಿಶೇಷ ಅನುದಾನ ಇಲಾಖೆವಾರು ಬಂದರೆ ಜಾಸ್ತಿ ಬರುತ್ತೆ.
ಒಂದು ಅಡ್ವಾನ್ಸ್ ಮಾಡಿಸಿದ್ದೀನಿ.
ಇಲ್ಲದ್ರೆ ನೀವು ಈಗ ಉದಾಹರಣೆ RDPR ಇಂದ 1,000 ಕೋಟಿ ರೂಪಾಯಿ ಪ್ಯಾಕೇಜ್, ಅದು ಬರೀ ಅದಕ್ಕೆ ಸೀಮಿತ ಆಗುತ್ತೆ. ಸೊ ಎಲ್ಲ ಇಲಾಖೆಯಿಂದ ನಾವು ಏನೇನು ತಗೋಬೇಕು ಅಂತ ನಾನು ಹೇಳ್ದಂಗೆ ಒಂದು ಪರ್ಸ್ಪೆಕ್ಟಿವ್ ಪ್ಲ್ಯಾನನ್ನು ಚೀಫ್ ಸೆಕ್ರೆಟರಿ ಅವ್ರ ಹತ್ರ ನಿನ್ನೆ ಮಾತನಾಡಿದ್ದೀವಿ. ನಿನ್ನೆ ಆ್ಯಕ್ಚುಲಿ ನಿನ್ನೆ ಬರಬೇಕಾಗಿತ್ತು ನಾನು, ಬ್ರೀಫಿಂಗ್ ಇರೋ ಕಾರಣಕ್ಕೆ ನನ್ನ ಫ್ಲೈಟ್ ಮಿಸ್ ಆಯಿತು. ಸೊ ಇದೆಲ್ಲನೂ ಡಿಸ್ಕಸ್ ಮಾಡಿದ್ದೀವಿ. So my only request is, ಸಾಹೇಬ್ರು ಹೇಳ್ದಂಗೆ ಈ ಕ್ಯಾಬಿನೆಟ್ ಏನಿದೆ ಇದು ಸ್ಟೇಟ್ ಕ್ಯಾಬಿನೆಟ್ ಇದೆ, which is being held in Kalaburagi. But ನಮಗೆ ಅವಕಾಶ ಏನಿದೆ, ಒಂದು ನೀಲಿ ನಕ್ಷೆಯನ್ನು ನಾವು ಡ್ರಾಫ್ಟ್ ಮಾಡಲಿಕ್ಕೆ. ನೀವು ಹೇಳ್ದಂಗೆ ಇಲಾಖೆವಾರು ಕುಡಿಯೋ ನೀರಿನ ಯೋಜನೆ ಪ್ರಿಯಾಂಕ್ ಏನಾದರೂ ಮಾಡ್ಬೋದಾ? ಇಲ್ಲಿ IT minister ಇದ್ದೀನಿ, ಇಲ್ಲಿ ಏನು ಇಲ್ಲಿ ಕೌಶಲ್ಯ ಅಭಿವೃದ್ಧಿಗೆ ಏನಾದರೂ ಮಾಡ್ಬೋದಾ? ಅವೆಲ್ಲನೂ ಕೂಡ ಚರ್ಚೆ ಅಷ್ಟೇ ಅಲ್ಲ, ಅನುಷ್ಠಾನ ಕೂಡ ನಾವು ತರ್ತೀವಿ. ಅದ್ರ ಬಗ್ಗೆ ಯಾರೂ ಕೂಡ ಸಂಶಯ ಪಡೋದು ಬೇಡ.
ಅಲ್ಲಿ ಈ ಮಹಾರಾಷ್ಟ್ರ ತರ ಈ ಪ್ಯಾರಲಲ್ ಸಿಟೀಸ್ ಅಂದ್ರೆ ಈಗ ಈ ನಾಗ್ಪುರ, ಪುಣೆ ತರ ಇದೆ ಸರ್. ಇಲ್ಲಿ ಯಾಕೆ ಆಗ್ತಿಲ್ಲ? ಕರ್ನಾಟಕದ ಯಾಕೆ ಆಗ್ತಿಲ್ಲ? ಬೆಳಗಾವಿ ಇದೆ ನಾರ್ತಲ್ಲಿ, ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿ ಇದೆ.
ಏನಾಗ್ತದೆ? ಏನಾಗ್ತಾ ಇಲ್ಲ?
ಇಂಡಸ್ಟ್ರಿಯಲ್ ಆಗಲಿ, IT ಆಗಲಿ,
ಇಲ್ಲ ಬೇರೆ ಹಬ್ ಥರ.
Development industry.
ಈಗ ನೋಡಿ Sir, ಈ ನೀವೆಲ್ಲರೂ ತಿಳ್ಕೊಂಡಿರೋರೇ ಇದ್ದೀರ, ಏನು ನಿಮ್ಗೇನು ಹೆಚ್ಚು ಹೇಳಬೇಕಾಗಿಲ್ಲ. ಈಗ ನಮಗೆ 371J ಸಿಕ್ಕಿದ್ದು ಯಾಕೆ? ನಮ್ಮದು ಹಿಸ್ಟಾರಿಕಲಿ ಬ್ಯಾಕ್ವರ್ಡ್ ಇದೆ. ಅಂದರೆ ಇದೇನು 50 ವರ್ಷದ್ದು 60 ವರ್ಷದ್ದಲ್ಲ, ಶತಮಾನದಿಂದ. It will take time.
But we have developed, we have improved a lot.
ಈಗ ಹೌದು, 10 years, it will take another 10 years sir.
We have improved a lot.
ನಾನು ಹೇಳ್ತಾ ಇದ್ದೀನಿ, ಈಗ ನೀವು ಬೆಂಗಳೂರು ಅಂತ ಹೇಳ್ತೀರಾ, Bengaluru IT fourth largest IT cluster in the whole world. It is taken Bangalore 45 years to be there.
What was Bangalore in 2004? What is Bangalore today? There is more than 5 times the city has grown, only in 10 years.
ಈಗ Mysuru ಅಂತ ಹೇಳಿದ್ರಿ, ಮೈಸೂರಿನಲ್ಲಿ ಸರ್ IT exports ಈಗ 3,000 ಕೋಟಿ ರೂಪಾಯಿ ಆಗ್ತಾಯಿದೆ. ಮಂಗಳೂರಿನಲ್ಲಿ 2,500 ಕೋಟಿ ರೂಪಾಯಿ IT exports ಆಗ್ತಾಯಿದೆ. ಅದು ಮಾಡಲಿಕ್ಕೆ ಅವ್ರಿಗೆ 25 ವರ್ಷ ಆಯಿತು. ಆದರೆ ನಾವು ಫಾಸ್ಟ್ ಟ್ರ್ಯಾಕ್ನಲ್ಲಿ ಇದ್ದೀವಿ. ಈಗ ನೀವು ಬೇಕಾದರೆ ಹೋಲಿಕೆ ಮಾಡಿ, 10 ವರ್ಷದಲ್ಲಿ ನಮ್ಮ ಜನ ಎಷ್ಟು ಜನ ಸರ್ಕಾರಿ ನೌಕರರಿದ್ದರು, ಇವಾಗ ಎಷ್ಟು ಜನ ಇದ್ದಾರೆ. ನಾವು 30,000 ಇವತ್ತು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಸ್ ಆಗ್ತಾ ಇದೆ ಇವತ್ತು KKRDBಯಿಂದ. ಇವತ್ತು ನಮ್ಮದು ESIC ಇರ್ಬೋದು, ಇವತ್ತು ಹೆಲ್ತ್ ಹಬ್ ಏನು ಇದು ಆಗ್ತಾ ಇದೆ, ಇದೆಲ್ಲ ಅದರಿಂದನೇ ಆಗ್ತಾ ಇದೆ.
ಸರ್, ಸರ್ಕಾರಿ ಆಗ್ತಾ ಇದೆ ಸರ್, ಖಾಸಗಿಯಾಗಿ ಕೂಡ ಜನರಿಗೆ ಉದ್ಯೋಗ ಸಿಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಏನಾದರೂ ಫ್ಯಾಕ್ಟ್ರಿಗಳಾಗ್ಲಿ, ಇಂಡಸ್ಟ್ರಿ ಆಗಲಿ, ಆಮೇಲೆ IT company ಆದ್ರೆ ಅನುಕೂಲ ಆಗುತ್ತೆ.
ಎಸ್, ಇವೆಲ್ಲ ಬಂದರೆ ಬರುತ್ತಲ್ಲ ಸರ್, 100%. ಈಗ ಅದಕ್ಕೆ ನಾಳೆ ಇವಾಗ ಇಲ್ಲಿ ಹೇಳಿಬಿಟ್ರೆ ನಾಳೆ ಸಭೆನಲ್ಲಿ ಏನು ಹೇಳಲಿ ನಾನು?
ಇಲ್ಲ, ಈ
ಇಲ್ಲ, ಅದರದ್ದೇ ಇದೆ ಸರ್, ಅದನ್ನು ಒಂದು ಪ್ರಸ್ತಾಪ ಇದೆ. See, industrial policy is there. ಇಂಡಸ್ಟ್ರಿಗಳನ್ನ ಕರ್ಕೊಂಡು ಬರ್ಬೇಕು ನಾವು. ದಿನಾ ಕೈ ಕಾಲು ಒತ್ತಾ ಇದೀವಿ ನಾವು ಅವ್ರದ್ದು.
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ಅಂತ ಲಾಂಗ್ ಪೆಂಡಿಂಗ್ ಡಿಮ್ಯಾಂಡ್, ಅದೇನು ಬರ್ಬೋದ?
ಸಚಿವಾಲಯ
ನೋಡೋಣ ಸರ್, ಈಗ ಎಲ್ಲ ಆಫೀಸರ್ಸು ಎಲ್ಲರೂ ಇಲ್ಲೇ ಇದ್ದಾರೆ.
ಈಗ
ಸ್ವಲ್ಪ ಇದಕ್ಕೆ
ಜರ ಪಾಲಿಟಿಕಲ್ ಬೇಡ. ಈ
ಮೀಸಲಾತಿ ವಿಚಾರ.
ರೀ, ಇವು ಒಂದು ನಿಮಿಷ, ಮೀಸಲಾತಿ ವಿರೋಧಿ BJPಯವರು ಇದ್ದಾರಂತ ಭಾಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ.
ಅವರಿಂದ ಪಾಠ ಹೇಳ್ಸ್ಕೋಬೇಕಾಗಿಲ್ಲ ಬಿಡಿ ನೀವು.
ಸಂವಿಧಾನ ಬದಲಾವಣೆ ಮಾಡ್ತೀನಂತ ಅಜೆಂಡಾ ಇಟ್ಕೊಂಡಿದ್ದು ನಾವ ಅವರ? ರಾಮಾ ಜಾಯ್ಸ್ ಯಾವ ಪಾರ್ಟಿ MP ಆಗಿದ್ರು? ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿದ್ರಲ್ಲ ಮೀಸಲಾತಿ ತೆಗಿಬೇಕು ಅಂದ್ಬಿಟ್ಟು. ಅನಂತ್ ಕುಮಾರ್ ಹೆಗಡೆ ಮೀಸಲಾತಿ ಬಗ್ಗೆ ಮಾತಾಡಿದ್ದೇನು? BJP ನಾಯಕರು ಮಾತಾಡಿದ್ದೇನು?
ಅಲ್ಲ, ಈಗ ರಾಹುಲ್ ಗಾಂಧಿ ಹೇಳಿಕೆ ಸರ್.
ರಾಹುಲ್ ಗಾಂಧಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಸ್ಟ್ ಸೆನ್ಸಸ್ ಆಗಬೇಕು, ಯಾರ್ಯಾರು ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ ಅವರಿಗೆ ಅದರ ನ್ಯಾಯ ಸಿಗಬೇಕು, ರಿಸರ್ವೇಷನ್ ತೆಗಿಲಿಕ್ಕಾಗಲ್ಲ ಅಂತ ಅವರು ಕೂಡ ಹೇಳಿರೋದು.
ನ್ಯಾಯ ಸಿಗ್ಬೇಕು,
ಇವರೇ ಅಲ್ವಾ ಹೇಳಿದ, BJP ಅವ್ರು ತಾನೇ ಇರೋದು ರಿಸರ್ವೇಷನ್ ವಿರೋಧಿಗಳು. ಮೀಸಲಾತಿ ವಿರೋಧಿ BJPಯವರು ಇದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ. ಸಂವಿಧಾನ ಬದಲಾವಣೆ ಮಾಡ್ತೀನಂತ ಅಜೆಂಡಾ ಇಟ್ಕೊಂಡಿದ್ದು ನಾವ ಅವರ? ರಾಮಾ ಜಾಯ್ಸ್ ಯಾವ ಪಾರ್ಟಿ MP ಆಗಿದ್ರು? ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿದ್ರಲ್ಲ ಮೀಸಲಾತಿ ತೆಗಿಬೇಕು ಅಂದ್ಬಿಟ್ಟು. ಅನಂತ್ ಕುಮಾರ್ ಹೆಗಡೆ ಮೀಸಲಾತಿ ಬಗ್ಗೆ ಮಾತಾಡಿದ್ದೇನು? BJP ನಾಯಕರು ಮಾತಾಡಿದ್ದೇನು?
ಅಲ್ಲ, ಈಗ ರಾಹುಲ್ ಗಾಂಧಿ ಹೇಳಿಕೆ ಸರ್.
ರಾಹುಲ್ ಗಾಂಧಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಸ್ಟ್ ಸೆನ್ಸಸ್ ಆಗಬೇಕು, ಯಾರ್ಯಾರು ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ ಅವರಿಗೆ ಅದರ ನ್ಯಾಯ ಸಿಗಬೇಕು, ರಿಸರ್ವೇಷನ್ ತೆಗಿಲಿಕ್ಕಾಗಲ್ಲ ಅಂತ ಅವರು ಕೂಡ ಹೇಳಿರೋದು.
ನ್ಯಾಯ ಸಿಗ್ಬೇಕು.
ಇವರೇ ಅಲ್ವಾ ಹೇಳಿದ, BJP ಅವ್ರು ತಾನೇ ಇರೋದು ರಿಸರ್ವೇಷನ್ ವಿರೋಧಿಗಳು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108. BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.